1964ರಲ್ಲಿ lalbhadurshastri ಪ್ರಧಾನಿ ಆಗಿದ್ದಾಗ ಅವರು ತಮ್ಮ ಕುಟುಂಬದ ಸದಸ್ಯರಿಗೆ ಸರ್ಕಾರದ ವಾಹನಗಳನ್ನು ಉಪಯೋಗಿಸಲು ಅನುಮತಿಸುವುದಿಲ್ಲ. ಅವರ ಮಕ್ಕಳು ಕುದುರೆಯ ಗಾಡಿಯ ಮೇಲೆ ಹೋಗುತ್ತಿದ್ದರು. ಅವರ ಕುಟುಂಬದವರು 12,000 ಬೆಲೆಯ ಹೊಸ ಕಾರು ಖರೀದಿಸಲು ಬೇಡಿಕೆ ಹಾಕಿದ್ದರು. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಬಳಿ 7,000 ಮಾತ್ರ ಇದ್ದವು. ಯಾವುದೇ ರಾಜಕೀಯ ಶಕ್ತಿಯನ್ನು ಬಳಸದೆ ಅವರು ಪಂಜಾಬ್ ಬ್ಯಾಂಕಿನಲ್ಲಿ 5,000 ರು ಸಾಲಕ್ಕಾಗಿ ಅರ್ಜಿ ಹಾಕಿದರು ಮತ್ತು ಆ ದಿನವೇ ಸಾಲವನ್ನು ಅನುಮೋದಿಸಲಾಗಿದೆ. ಈ ಸಂದರ್ಭವನ್ನು ಅನುಸರಿಸಿ ಲಾಲ್ ಬಹದ್ದೂರ್ ಶಾಸ್ತ್ರಿಯು ಬ್ಯಾಂಕ್ಗೆ ಇನ್ನಿತರ ಜನರಿಗೆ ಸಹ ಈ ರೀತಿ ಸಾಲದ ವ್ಯವಸ್ಥೆ ಕಲ್ಪಿಸುವಂತೆ ಹೇಳಿದರು. ನಂತರ 1966ರ ಜನವರಿಯಲ್ಲಿ ಟಾಷ್ಕೆಂಟ್ನಲ್ಲಿ lalbhadurshastri ಕಾರು ಅಪಘಾತದಿಂದ ಸಾವನ್ನಪ್ಪಿದರು. ಅವರ ಪತ್ನಿ ಲಲಿತಾ ಅವರು ತನ್ನ ಪೆನ್ಷನ್ ಹಣವನ್ನು ಬಳಸಿ ಬ್ಯಾಂಕಿಗೆ ಸಾಲವನ್ನು ತಲುಪಿಸಿದರು ಮತ್ತು ಬಾಕಿಯ ಮೊತ್ತವನ್ನು ಪೂರೈಸಿದರು. ಇತ್ತೀಚೆಗೆ ನಾವು lalbhadurshastri ಸ್ಮಾರಕದಲ್ಲಿ ಆ ಕಾರನ್ನು ನೋಡಬಹುದು. ಇದು ಅವರು ಶ್ರದ್ಧೆಯಿಂದ ಬಳಸಿದ ಮಹತ್ವಪೂರ್ಣ ನೆನಪು.